ನಮಸ್ಕಾರ ವೀಕ್ಷಕರೇ. ಪ್ರಾದೇಶಿಕ ಸಾರಿಗೆ ಕಚೇರಿ ಕೃಷ್ಣರಾಜಪುರಂ ಬೆಂಗಳೂರು ಹಾಗೂ ಹೈಟೆಕ್ ವಾಹನ ತರಬೇತಿ ಶಾಲೆ ಮಾಲೀಕರಾದ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಚಾಲಕರ ಘಟಕದ ಅಧ್ಯಕ್ಷರಾದ ಅನಂತಕುಮಾರ್ ಅವರು ಹೊಸಕೋಟೆಯಲ್ಲಿ ನಡೆದ ರಾಷ್ಟ್ರೀಯ ರಸ್ತಾ ಸುರಕ್ಷತಾ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತೈದು ರಸ್ತೆ ಅಪಘಾತಗಳ ಬಗ್ಗೆ ಜಾಗೃತಿ ಮೂಡಿಸುವ ಜ- ಜಾಥಾದಲ್ಲಿ ಹೈಟೆಕ್ ವಾಹನ ತರಬೇತಿ ಶಾಲೆಯ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳೊಂದಿಗೆ ಪಾಲ್ಗೊಂಡ ಕ್ಷಣ.
ಈ ಹೊಸಕೋಟೆಯಲ್ಲಿ ರಾಷ್ಟ್ರೀಯ ಸುರಕ್ಷತಾ ಮಾಸ ಅಂತ ಸೇರಿದ್ದೀವಿ. ಯಾಕಂದ್ರೆ ರಸ್ತೆಯಲ್ಲಿ ಆಗುವ ಅಪಘಾತಗಳು ಈಗ ನಾವು ನೋಡಿರ್ಬೋದು, ಸಾವಿರಾರು ಕುಟುಂಬಗಳು. ನಾವು ಹೈವೇಲಿ ಹೋಗುವಾಗ ಸುಮಾರು ಆಕ್ಸಿಡೆಂಟ್ಗಳು, ಸುಮಾರು ಗಂಭೀರ ಆಕ್ಸಿಡೆಂಟ್ಗಳು ಆಗ್ತಿದೆ. ಯಾಕೆ ಆಗ್ತಿದೆ ಅಂದ್ರೆ ಕೆಲವೊಂದ್ಸಲ ನಾವೇ ಕೇರ್ಲೆಸ್ ಮಾಡಿರ್ತೀವಿ. ಏನಪ್ಪ, ಸೀಟ್ ಬೆಲ್ಟ್ ಹಾಕಲ್ಲ. ಈಗ ಹೈವೇಲಿ ಹೋಗುವಾಗ ನೂರು ನೂರ ಸೀಟ್ ಬೆಲ್ಟ್ ಹಾಕಿಲ್ಲ ಅಂದ್ರೆ ತಮಗೆ ಅದರ ದುಷ್ಪರಿಣಾಮಗಳು ಎಷ್ಟಾಗುತ್ತೆ? ಹಾಗಾಗಿ ಕಂಪಲ್ಸರಿ ತಾವೆಲ್ಲರೂ ಸೀಟ್ ಬೆಲ್ಟ್ ಧರಿಸಿ ಗಾಡಿ ಓಡಿಸುವಾಗ ಅದೊಂದು ಮ್ಯಾಂಡೇಟರಿ. ಈಗ ನಾವು ಸುಮಾರು ಕೇಳ ಅಂದ್ರೆ ಸೀಟ್ ಬೆಲ್ಟ್ ಹಾಕಿದ್ರೆ ಏನಾಗುತ್ತಪ್ಪ ಅಂತ, ಅದು ತುಂಬಾ ಅಪಾಯಕಾರಿ. ಮತ್ತು ದೂ- ಆ, ನಾವು ಟೂ ವೀಲರ್ ಓಡಿಸುವಾಗ ಅಷ್ಟೇ, ಈ ಸಿಟಿಗಳಲ್ಲಿ ನಾವೇನ್ ಮಾಡ್ತೀವಿ, ಏ ಯಾ ಇಲ್ಲೇ ಹೋಗ್ಬೇಕು, ಇಲ್ಲೇ ಪಕ್ಕದಲ್ಲಿ ಹೋಗ್ಬೇಕು ಅಂತ ನಾವು ಹೆಲ್ಮೆಟ್ ಹಾಕೋದೇ ಇಲ್ಲ. ಈಗ ಪೊಲೀಸರು ನಿಮ್ಗೆ ಫೈನ್ ಹಾಕ್ತಾರೆ, ಸಾವಿರ ರೂಪಾಯಿ ದಂಡ ಹಾಕ್ತಾರೆ, ಫೋಟೋ ಹೊಡಿತಾರೆ, ಹಾಕೋಬೇಡಿ. ನಿಮ್ಗೆ ಒಂದು ಫ್ಯಾಮಿಲಿ ಅಂತ ಇರುತ್ತೆ, ಮನೇಲಿ ಕಾಯ್ತಾ ಇರ್ತಾರೆ, ಅವ್ರಿಗೋಸ್ಕರ ಆದ್ರೂ ತಾವು ಹೆಲ್ಮೆಟ್ ಧರಿಸಬೇಕು ಅಂತ ಒತ್ತಾಯಪೂರ್ವಕವಾಗಿ ನಾನು ಹೇಳ್ತಿರೋದು. ಕಂಪಲ್ಸರಿ ಸೀಟ್ ಬೆಲ್ಟ್ ಅನ್ನು ಹಾಕಿ ಕಾರ್ ಓಡಿಸುವಾಗ, ಮತ್ತೆ ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನು ಹಾಕಬೇಕು. ಸೊ ಅದಕ್ಕೋಸ್ಕರ ನಾವು ಇಲ್ಲಿ K R Puram R T ವಿಭಾಗ, ನಮ್ಮ K R Puram R T association ಇಂದ ಹೊಸಕೋಟೆಯಲ್ಲಿ ಒಂದು ಜಾಥಾ ಇಟ್ಕೊಂಡಿದೀವಿ. ಮತ್ತು ಜನಜಾಗೃತಿ ಅಂದ್ರೆ ಜಾಗೃತಿ ಮೂಡಿಸ್ತಾ ಇದೀವಿ. ರಾಷ್ಟ್ರೀಯ ಸುರಕ್ಷಣಾ ಮಾಸ ಅಂತ ಮಾಡ್ತೀವಿ, ಇಡೀ ಫೆಬ್ರವರಿ ತಿಂಗಳಲ್ಲಿ ಮಾಡ್ತೀವಿ ಈ ಡಿಪಾರ್ಟ್ಮೆಂಟ್ ಇಂದ. ಸೊ ತಾವೆಲ್ಲರೂ ಕೂಡ ಸುರಕ್ಷಿತವಾಗಿ ವಾಹನಗಳನ್ನು ಸಂಚಾರ ಮಾಡಬೇಕು ಅಂತ ಮನವಿ. ನಮಸ್ಕಾರಗಳು.